Welcome back to Vishalakshi kannadathi YouTube channel. ಸ್ಪರ್ಧಿಗಳಾದ ಅಶ್ವಿನಿ ಗೌಡ ಮತ್ತು ಜಾಹ್ನವಿ ಪದೇ ಪದೇ ರಕ್ಷಿತಾರನ್ನು ಟಾರ್ಗೆಟ್ ಮಾಡಿದ್ದು ಮನೆಯಲ್ಲಿ ಟೆನ್ಷನ್ ಸೃಷ್ಟಿಸಿದೆ. ಗೆಜ್ಜೆ ಸದ್ದನ್ನು ತಾವೇ ಮಾಡಿ ಅದನ್ನು ರಕ್ಷಿತಾ ಮೇಲೆ ಹಾಕಲು ಯತ್ನಿಸಿದ್ದು ಅವರ ನಡವಳಿಕೆಯು ವೀಕ್ಷಕರ ಕೋಪಕ್ಕೆ ಕಾರಣವಾಗಿದೆ. Bigg Boss kannada ವಿಜೇತ roopesh shetty ಇತ್ತೀಚೆಗೆ ಸೀಸನ್ 12ರಲ್ಲಿ ವಿಶೇಷವಾಗಿ ಕರಾವಳಿ ಕರ್ನಾಟಕದ ಸ್ಪರ್ಧಿ rakshitha shetty ಬಗ್ಗೆ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. ವಾರದ ಮಧ್ಯದ ಎಲಿಮಿನೇಷನ್ಗಳು, ಅಚ್ಚರಿಯ ತಿರುವುಗಳು ಮತ್ತು ಮೂರನೇ ವಾರದ ಫಿನಾಲೆ ಈಗಾಗಲೇ ಪ್ರೇಕ್ಷಕರು ಮತ್ತು ಸ್ಪರ್ಧಿಗಳು ಸಾಕಷ್ಟು ಆಶ್ಚರ್ಯ ಉಂಟು ಮಾಡಿದೆ. ರಕ್ಷಿತಾ ಅವರು ಮೊದಲ ದಿನದ ಎಲಿಮಿನೇಷನ್ ಕುರಿತು ಮಾತನಾಡಿದ ರೂಪೇಶ್, ಖಂಡಿತವಾಗಿಯೂ ಇದು ಅಸಮಾಧಾನವನ್ನುಂಟು ಮಾಡಿದೆ. ಕನಸುಗಳಿರುವವರು ಮೊದಲ ದಿನದಲ್ಲಿ ಆಘಾತವನ್ನು ಎದುರಿಸಿದರೆ ಯಾರಾದರೂ ಹತಾಶರಾಗುತ್ತಾರೆ. ಆದರೆ ಅದು ಒಳ್ಳೆಯದು. ಇದು ನಿಜವಾದ ಉಪಸ್ಥಿತಿಯ ಸ್ಪರ್ಧಿಯನ್ನು ಬಹಿರಂಗಪಡಿಸಿತು. ಅವರು ಮನೆಯಲ್ಲಿರಲು ಅರ್ಹರು. ಅವರ ಅಭಿನಯವು ವಿನೋದ ಮತ್ತು ಮನರಂಜನೆಯಾಗಿದೆ ಮತ್ತು ನಾನು ಅವರ ನೈಜ ಮುಗ್ಧತೆಯನ್ನು ನೋಡುತ್ತೇನೆ. ಆಕೆಯನ್ನು ನೋಡುವುದನ್ನು ಆನಂದಿಸುತ್ತೇನೆ ಎಂದರು. ಆಕೆಯನ್ನು ಬೆಂಬಲಿಸಲು ನೀವು ಮತ ಹಾಕುತ್ತೀರಾ ಎಂದು ಕೇಳಿದಾಗ, ಆಕೆ ಇನ್ನೂ ನಾಮಿನೇಷನ್ ಪ್ರಕ್ರಿಯೆಗೆ ಬಂದಿಲ್ಲ, ಹಾಗಾಗಿ ಸದ್ಯಕ್ಕೆ ಅವರು ಸುರಕ್ಷಿತವಾಗಿದ್ದಾರೆ ಎಂದು ನಾನು ಭಾವಿಸುತ್ತೇನೆ. ನಾನು ಸದ್ಯಕ್ಕೆ ಚಲನಚಿತ್ರಗಳಲ್ಲಿ ಬ್ಯುಸಿಯಾಗಿದ್ದೇನೆ, ಆದರೆ ನನಗೆ ಅವಕಾಶ ಸಿಕ್ಕಾಗಲೆಲ್ಲ ನಾನು ಮತ ಹಾಕುತ್ತೇನೆ. ಈ ಸಂಚಿಕೆಗಳನ್ನು ನೋಡಿದ ನಂತರ ರಕ್ಷಿತಾ ಅವರು ನನ್ನ ಕಣ್ಣಿಗೆ ಬಿದ್ದಿದ್ದಾರೆ. ಸೀಸನ್ ಮುಂದುವರೆದಂತೆ ಇನ್ನಷ್ಟು ಮಂದಿ ಇಷ್ಟವಾಗಬಹುದು ಎಂದರು. ಆದಾಗ್ಯೂ ಸ್ಪರ್ಧಿಗಳಾದ ಅಶ್ವಿನಿ ಗೌಡ ಮತ್ತು ಜಾಹ್ನವಿ ಪದೇ ಪದೇ ರಕ್ಷಿತಾರನ್ನು ಟಾರ್ಗೆಟ್ ಮಾಡಿದ್ದು ಮನೆಯಲ್ಲಿ ಟೆನ್ಷನ್ ಸೃಷ್ಟಿಸಿದೆ. ಗೆಜ್ಜೆ ಸದ್ದನ್ನು ತಾವೇ ಮಾಡಿ ಅದನ್ನು ರಕ್ಷಿತಾ ಮೇಲೆ ಹಾಕಲು ಯತ್ನಿಸಿದ್ದು ಅವರ ನಡವಳಿಕೆಯು ವೀಕ್ಷಕರ ಕೋಪಕ್ಕೆ ಕಾರಣವಾಗಿದೆ. ಮಿಡ್ ವೀಕ್ ಎಲಿಮಿನೇಷನ್ ಸಮಯದಲ್ಲಿ ರಕ್ಷಿತಾ ಮತ್ತು ಗಿಲ್ಲಿ ಜಾಹ್ನವಿಯ ಮೋಸವನ್ನು ಬಹಿರಂಗಪಡಿಸಿದ್ದು ನಾಮಿನೇಟ್ ಮಾಡಿದರು. ವೀಕ್ಷಕರು ಮತ್ತು ಮಾಜಿ ಸ್ಪರ್ಧಿಗಳು ಅಶ್ವಿನಿ ಗೌಡ ಮತ್ತು ಜಾಹ್ನವಿ ಅವರ ವರ್ತನೆಗಾಗಿ ಟೀಕಿಸಿದ್ದಾರೆ. ಇದು ದುರಹಂಕಾರದ ಮತ್ತು ತಾನೇ ಎಂಬುದನ್ನು ತೋರಿಸುತ್ತದೆ. ಅನೇಕರು ರಕ್ಷಿತಾ ಅವರ ವಿರುದ್ಧ ನಿಂತಿರುವುದಕ್ಕೆ ಹೊಗಳಿದ್ದಾರೆ. ಇನ್ನು ಕೆಲವರು ಸುದೀಪ್ ಈ ಸಮಸ್ಯೆಯನ್ನು ಪರಿಹರಿಸಬೇಕು ಎಂದಿದ್ದಾರೆ. ರಕ್ಷಿತಾಳ ಮುಗ್ಧತೆಯು ಇದೀಗ ನೋಡುಗರ ಹೃದಯಗಳನ್ನು ಗೆಲ್ಲುತ್ತಲೇ ಇದೆ. ಅಶ್ವಿನಿ ಗೌಡ ಮತ್ತು ಜಾಹ್ನವಿಯ ದುರಹಂಕಾರ ಮತ್ತು ದ್ವಿಮುಖ ನಡವಳಿಕೆಯು ನಕಾರಾತ್ಮಕ ಅಭಿಪ್ರಾಯಗಳನ್ನು ಉಂಟು ಮಾಡಿದೆ. ರಕ್ಷಿತಾಳ ಮುಗ್ಧತೆ ಮತ್ತು ಮನರಂಜನಾ ಉಪಸ್ಥಿತಿಯು ಈ ಆವೃತ್ತಿಯ ಪ್ರಮುಖ ಅಂಶವಾಗಿದೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಿಮ್ಮ ನೆಚ್ಚಿನ Bigg Boss ಸ್ಪರ್ಧಿ ಯಾರು ಅನ್ನೋದನ್ನ ಕಮೆಂಟ್ ಮಾಡಿ. ಮತ್ತು ಇನ್ನು ಯಾರು ವಿಶಾಲಾಕ್ಷಿ ಕನ್ನಡದ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.